Click on Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮ್ಮಲ್ಲಿ ಎಲ್ಲ ರೀತಿಯ ಒಂದು ವೆಡ್ಡಿಂಗ್ ಪ್ರಾಜೆಕ್ಟ್ ಸಿಗುತ್ತೆ. ನಿಮಗೆ ಬೇಕಾದರೆ ಕೆಳಗಡೆ ನಂಬರ್ ಇರುವ ಒಂದು ನಂಬರಿಗೆ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ಅಥವಾ ಕಾಲ್ ಮಾಡಿ. ನಿಮಗೆ ಯಾವ ಪ್ರಾಜೆಕ್ಟ್ ಬೇಕೋ ಆ ಪ್ರಾಜೆಕ್ಟು ನಾವು ಹಾಕುತ್ತೇವೆ. ಲಿಮಿಟೆಡ್ ಪ್ರೈಸ್ ಇರುತ್ತೆ. ಯಾರಿಗೆ ಬೇಕಾದರೂ ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ. Hello friends, welcome to my YouTube channel. Free video ನೋಡ್ತಿರಲ್ಲ, ಅದನ್ನು ಯಾವ ರೀತಿ ಎಡಿಟ್ ಮಾಡಬೇಕಂತ ಹೇಳ್ಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಪಾಸ್ವರ್ಡ್ ಇರುತ್ತೆ, ಕರೆಕ್ಟಾಗಿ ವಿಡಿಯೋ ನೋಡಿದರೆ ನಿಮಗೆ ಪಾಸ್ವರ್ಡ್ ಗೊತ್ತಾಗುತ್ತೆ. ಆ ಪಾಸ್ವರ್ಡನ್ನು ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಿಮಗೆ Full Project ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Hello hi friends, welcome to my YouTube channel. ನೋಡ್ಕೋಬೋದು, ಸೀಮಂತ ಕಾರ್ಯಕ್ರಮ ಅಂತ ಇದೆಯಲ್ಲ, Full Project ಕೊಟ್ಟಿರ್ತಾನೆ, ಅದಕ್ಕೆ ಪಾಸ್ವರ್ಡ್ ಇರುತ್ತೆ. ಕರೆಕ್ಟಾಗಿ ವಿಡಿಯೋ ನೋಡಿ, ಟೂ ಸ್ಟೆಪ್ ಇರುತ್ತೆ. ಆ ಒಂದು ಪಾಸ್ವರ್ಡನ್ನು ನನ್ನ ವಾಟ್ಸಪ್ ನಂಬರಿಗೆ ಕಳಿಸಿದರೆ ಡೈರೆಕ್ಟ್ ಲಿಂಕು ನಿಮ್ಮ ವಾಟ್ಸಪ್ ನಂಬರ್ಗೆ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಪ್ರೀ ವಿಡಿಯೋ ನೋಡಿದಾರಲ್ಲ, ಅದನ್ನು ಯಾವ ರೀತಿ ಎಡಿಟ್ ಮಾಡಬೇಕಂತ ಹೇಳಿಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ. ಇಲ್ಲಿ ಕೆಳಗಡೆ ಗ್ರೂಪ್ ಟು ಇದೆಯಲ್ಲ, ಇಲ್ಲಿ ಬಂದು ಬರೀ ಫೋಟೋ ಅಷ್ಟೇ ಆ್ಯಡ್ ಮಾಡಬೇಕು. ಎಲ್ಲ ಫೋಟೋಕ್ಕೂ ಒಂದೊಂದು ಎಫೆಕ್ಟ್ ಕೊಟ್ಟಿರ್ತೇನೆ, ಬೇರೆ ಬೇರೆ ಎಫೆಕ್ಟು. ಆ ಫೋಟೋ ಕ್ಲಿಕ್ ಮಾಡಿ ನಿಮ್ಮ ಫೋಟೋ ಕೂಡ ಆ್ಯಡ್ ಮಾಡಿಕೊಳ್ಳಿ. ಟೋಟಲ್ ಟೋಟಲ್ ಆಗಿ ಆರು ಫೋಟೋ ಇವೆ. ಆರು ಫೋಟೋಕ್ಕೂ ಬೇರೆ ಬೇರೆ ಎಫೆಕ್ಟ್ ಕೂಡ ಹಾಕಿ ನೀವು ಎಡಿಟ್ ಮಾಡಿಕೊಳ್ಳಿ. ಬ್ಯಾಕ್ ಬನ್ನಿ. ನಂತರ ಇಲ್ಲಿ ಸ್ಥಳ ಇದೆಯಲ್ಲ, ನೀವು ಸ್ಥಳ ಯಾವ್ದು ನೋಡಿ ಆ ಟೆಕ್ಸ್ಟನ್ನು ಕೂಡ ಎಡಿಟ್ ಮಾಡಿಕೊಳ್ಳಿ. ಈಸಿ ಇದೆ, ಟೆಕ್ಸ್ಟು ಕೂಡ ಎಡಿಟ್ ಮಾಡಿಕೊಳ್ಳಿ. ನಂತರ ದಿನಾಂಕ ಕೂಡ ಚೇಂಜ್ ಮಾಡಿಕೊಳ್ಳಿ. ಈ ದಿನಾಂಕ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎಡಿಟ್ ಅಂತ ಬರುತ್ತೆ, ಟೆಕ್ಸ್ಟು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಡೇಟ್ ಯಾವುದಿದೆ ನೋಡಿ, ಆ ಡೇಟು ಕೂಡ ನೀವು ಚೇಂಜ್ ಮಾಡ್ಕೋಬೋದು, ತರ್ಟಿ ಅಂತ ಈ ರೀತಿ.
ನಂತರ ಇಲ್ಲಿ ಗ್ರೂಪ್ ಒನ್ ಇದೆಯಲ್ಲ, ಇದು ನಾನು ಈ ವಿಜಯಪುರ ಕುಟುಂಬದವರ ಸೀಮಂತ ಕಾರ್ಯಕ್ರಮ ಅಂತ ಬರೆದಿದ್ದೇನೆ. ನಿಮ್ಮ ಒಂದು ಅಡ್ರೆಸ್ ಯಾವುದಿದೆ ನೋಡಿ, ಯಾವ ಕುಟುಂಬದವರು ಅಂತ ಇದೆಯಲ್ಲ, ಅಲ್ಲೇ ನೀವು ಈ ಟೆಸ್ಟನ್ನು ನೀವು ಡಿಲೀಟ್ ಮಾಡಿ ನಿಮ್ಮ ಟೆಸ್ಟನ್ನು ಕೂಡ ನೀವು ಬರೆದುಕೊಳ್ಳಬೇಕು. ಹಾಗೆಯೇ ಕೆಳಗಡೆ ಬನ್ನಿ, ಇಲ್ಲಿ ಹುಡುಗನ ಜೊತೆ ಹುಡುಗಿದೆಯಲ್ಲ, ನೀವು ಇಲ್ಲಿ ಹುಡುಗನ ಹೆಸರು ಮತ್ತು ಹುಡುಗಿಯ ಹೆಸರನ್ನು ಕೂಡ ನೀವು ಟೈಪ್ ಮಾಡಿ ಬರೆದುಕೊಳ್ಳಿ. ಇಲ್ಲಿ ಎಲ್ಲ ಥರದ ಒಂದು ಪಿ ಎನ್ ಜಿ ಕೊಟ್ಟಿರ್ತೇನೆ, ಯಾವುದೇ ರೀತಿ ಒಂದು ಬ್ಯಾಕ್ಗ್ರೌಂಡ್ ಇರೋಂಗಿಲ್ಲ. ಮೊದಲನೇ ಹಿಂದಿನ ವಿಡಿಯೋದಲ್ಲಿ ಡೈರೆಕ್ಟ್ ಬ್ಯಾಕ್ಗ್ರೌಂಡ್ನ ಎಡಿಟ್ ಮಾಡಿ ಕೊಟ್ಟಿರ್ತೇನೆ. ಈ ಒಂದು ವಿಡಿಯೋದಲ್ಲಿ ಮಾತ್ರ ಎಲ್ಲ ಥರದ ಪಿ ಎನ್ ಜಿಸ್ಗಳು ಇರ್ತವೆ, ನೋಡ್ಕೋಬೋದು ಎಲ್ಲ ಥರದ ಪಿ ಎನ್ ಜಿ, ಆಮೇಲೆ ಫ್ಲವರ್ ಪಿ ಎನ್ ಜಿ, ಆನಂತರ text background P N G ಎಲ್ಲ ಕೊಟ್ಟಿರ್ತೇನೆ. ಕರೆಕ್ಟಾಗಿ ಎಡಿಟ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋಗೆ ಒಂದು ಯಾವುದೇ ಥರ ಒಂದು ಸಾಂಗ್ ಇರೋಂಗಿಲ್ಲ, ನೀವೇ ಒಂದು ಯಾವುದೇ ಒಂದು ಸಾಂಗನ್ನು ಕೂಡ ಎಡಿಟ್ ಹಾಕಿ ಎಡಿಟ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಕಮೆಂಟು ಮಾಡಿ. ನೀವು ಯಾವುದೇ ರೀತಿಯ ಒಂದು ಕಮೆಂಟ್ ಮಾಡದೇ ಇದ್ದಲ್ಲಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದೇ ರೀತಿಯ ಒಂದು ಫುಲ್ ಪ್ರಾಜೆಕ್ಟನ್ನು ನೇರವಾಗಿ ಕೊಡುವುದಿಲ್ಲ. ಈ ರೀತಿ ಒಂದು ಕ್ರಿಯೇಟ್ ಮಾಡಿ ನಿಮಗೆ ಕೊಡುತ್ತೇನೆ. ನಿಮಗೆ ಪ್ರಾಜೆಕ್ಟು Full Project ಬೇಕಂದರೆ ವಿಡಿಯೋಗೆ ಕಮೆಂಟು, ಲೈಕು ಮಾಡಿದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಪ್ರಾಜೆಕ್ಟು ಕೊಡುತ್ತೇನೆ. ಈ ಒಂದು ವಿಡಿಯೋ ಒನ್ ಸೆಕೆಂಡ್ ಇಷ್ಟ ಆಗಿದೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. ಹಾಗೆ ನಿಮಗೆ ಎಡಿಟಿಂಗ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ.